ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಚುನಾವಣೆ ಇದೇ ಏಪ್ರಿಲ್ ಹದಿಮೂರನೇ ತಾರೀಕು ರಾಜ್ಯದಾದ್ಯಂತ ನಡೀತಾ ಇದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಚಿಕ್ಕಮಗಳೂರಿನ ರಂಗಣ್ಣ ಕಲ್ಯಾಣ ಮಂಟಪ ಹಾಗೂ ಕೊಪ್ಪದ ಗಾಯತ್ರಿ ಮಂದಿರದಲ್ಲಿ ಚುನಾವಣೆ ಇದೆ. ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರದ ಒಂಬೈನೂರ ಐವತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸದಸ್ಯರಿದ್ದಾರೆ. ದಯಮಾಡಿ ಎಲ್ಲ ನಮ್ಮ ಸದಸ್ಯ ಮಿತ್ರರಲ್ಲಿ ನಾನು ವಿನಂತಿ ಮಾಡ್ತೇನೆ, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಮ್ಮ ಹಿರಿಯರು ಆತ್ಮೀಯರು ಆದಂತಹ ವೇದಮೂರ್ತಿ ಭಾನುಪ್ರಕಾಶ್ ಶರ್ಮರು ಸ್ಪರ್ಧಿಸ್ತಾ ಇದ್ದಾರೆ. ಜಿಲ್ಲಾ ಪ್ರತಿನಿಧಿಯಾಗಿ ಶ್ರೀಯುತ ನಮ್ಮ ಜಿಲ್ಲೆಯವರಾದಂತಹ ಮಾಬಲ್ ರಾವ್ ಅವರು ಸ್ಪರ್ಧಿಸ್ತಾ ಇದ್ದಾರೆ. ಒಬ್ಬರಿಗೆ ಎರಡು ಮತದಾನ ಮಾಡುವಂಥ ಅವಕಾಶ ಇರುತ್ತೆ. ಜಿಲ್ಲಾ ಪ್ರತಿನಿಧಿಗೆ ಒಂದು ಮತವನ್ನು ಚಲಾಯಿಸಬೇಕು, ಹಾಗೆ ರಾಜ್ಯಾಧ್ಯಕ್ಷರಿಗೆ ಒಂದು ಮತವನ್ನು ಚಲಾಯಿಸಬೇಕು. ತಮ್ಮ ಅಮೂಲ್ಯವಾದ ಮತವನ್ನು ನಮ್ಮ ವೇದಮೂರ್ತಿ ಭಾನುಪ್ರಕಾಶರಿಗೆ ಅಧ್ಯಕ್ಷ ಸ್ಥಾನಕ್ಕೆ ತಾವು ಚಲಾಯಿಸಿ ಅವ್ರನ್ನ ಜಯಶೀಲರನ್ನಾಗಬೇಕು. ಹಾಗೆ ಜಿಲ್ಲಾ ಪ್ರತಿನಿಧಿಗೂ ಸಹ ತಮ್ಮ ಆಶೀರ್ವಾದ ಇರಲಿ ಅಂತ ಪ್ರಾರ್ಥಿಸ್ತಾ ತಾವೆಲ್ಲರೂ ಸಹ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸಂಘಟನೆಗೆ ಸಹಕರಿಸಬೇಕು ಅಂತ ಕೇಳ್ಕೊಳ್ತೇನೆ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಏಪ್ರಿಲ್ ಹದಿಮೂರನೇ ತಾರೀಕು ಬರ್ತಾಯಿದೆ. ನಾನು ಅಧ್ಯಕ್ಷ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ನಮಗೆ ಹೇಗೆ ಅಶೋಕ್ ಹಾರ್ನಹಳ್ಳಿಯವರು, ಇಂದಿನ ಅಧ್ಯಕ್ಷರಾದಂಥ ಅಶೋಕ್ ಹಾರ್ನಹಳ್ಳಿಯವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಯಾವ ರೀತಿ ಕೆಲಸಗಳನ್ನು ಮಾಡಬೇಕು ಅನ್ನೋ ದೃಷ್ಟಿಯನ್ನು, ಮುಂದಿನ ದೃಷ್ಟಿಕೋನವನ್ನು ಇಟ್ಟುಕೊಂಡು ಅವರು ಮೂರು ವರ್ಷಗಳ ಕಾಲ ಅಧ್ಯಕ್ಷರಾಗಿದ್ದು ಅನೇಕ ವಿಧವಾದಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ನಾನು ಮುಂದಿನ ಐದು ವರ್ಷ ಬರತಕ್ಕಂಥ ಈಗಿನ ಬೈಲಾ ತಿದ್ದುಪಡಿ ಪ್ರಕಾರ ಐದು ವರ್ಷಗಳ ಕಾಲ ಅವರು ಹಾಕಿಕೊಟ್ಟ ಯೋಜನೆಗಳು, ಸುವರ್ಣ ಭವನ ಮತ್ತು ಅನೇಕ ವಿಧವಾದಂಥ ಬ್ರಾಹ್ಮಣರಿಗೆ ಮತ್ತು ಪುರೋಹಿತರಿಗಾಗ್ಬೋದು, ಅಡುಗೆಯವರಿಗಾಗ್ಬೋದು, ಅನೇಕ ಇರ್ತಕ್ಕಂಥ ಬಡ ಜನರಿಗೆ ಕಾರ್ಯಕ್ರಮಗಳನ್ನು, ಯೋಜನೆಗಳ, ಶಿಕ್ಷಣ ಸಂಸ್ಥೆಗಳನ್ನು ತೆರೆಯುವಂಥ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಅನೇಕ ಯೋಜನೆಯನ್ನು ಹಾಕ್ಕೊಂಡಿದ್ದೇನೆ. ಅದಕ್ಕೋಸ್ಕರ ತಮ್ಮೆಲ್ಲರೂ ಸಹಿತ ನಮಗೆ ಈ ಮತವನ್ನು ಕೊಟ್ಟು ನೀವೆಲ್ಲ ಜಯಶೀಲನಾಗಿ ಮಾಡಬೇಕು. ಜೊತೆಗೆ ನಮಗೆ ಜಿಲ್ಲಾ ಕೇಂದ್ರಕ್ಕೆ ಮಹಾಬಲರವರು ನಮಗೆ ಒಂದು ಶಕ್ತಿ. ಯಾಕೆಂದರೆ ಈ ಕ್ಷೇತ್ರ ಪ್ರಾಂತ್ಯದಲ್ಲಿ ಅವರು ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವಿಶೇಷವಾಗಿ ಹೆಸರನ್ನು ಮಾಡಿದ್ದಾರೆ. ಆದ್ದರಿಂದ ಇಲ್ಲಿರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬರು ಸಹಿತ ಈಗಿನ ಬೈಲಾ ಪ್ರಕಾರ ಎರಡು ಮತದಾನವನ್ನು ಮಾಡಬೇಕು. ಒಂದು ಅಧ್ಯಕ್ಷರ ಕೇಂದ್ರದ ಅಧ್ಯಕ್ಷರ ಮತದಾನ, ಒಂದು ಜಿಲ್ಲಾ ಅಧ್ಯಕ್ಷರ ಮತದಾನ ಅಂತೇಳಿ ಆಮೇಲೆ ಅವರಿಗೆ ಒಂದು ಓಟನ್ನು ಕೊಡಬೇಕು ಅಂತ ತಮ್ಮೆಲ್ಲರನ್ನು ಸಹಿತ ಪ್ರಾರ್ಥನಾಮುಖವಾಗಿ ಈ ಮುಖ ಕೇಳ್ಕೊತಾ ಇದ್ದೇನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.